ನಮಸ್ಕಾರ ವೀಕ್ಷಕರೇ, ಹೇಗಿದ್ದಾರೆ ಎಲ್ಲರೂ? ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ನಾನು ನಿಮ್ಮ ಗುರುಪ್ರಸಾದ್. ಸೊ ಇದೇ ಮೊಟ್ಟ ಮೊದಲ ಬಾರಿಗೆ Hassan ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಹಂಗರಹಳ್ಳಿಯಲ್ಲಿ ನಮ್ಮ ದೇಶಿ ತಳಿಯಾದ ಒಂದು ಗಿರ್ ತಳಿನ ಸಾಕಬೇಕು ಅಂತ ಒಂದು ಫಾರ್ಮ್ ಮಾಡಿದ್ದೀನಿ. ಈಗ ಸದ್ಯಕ್ಕೆ ನಾನು ಮಾಡಿರೋದು ಒಂದೇ ಒಂದು ಹಸು. ಯಾಕಂತಂದರೆ ನಾನು ತುಂಬ ಕಡೆ ವಿಚಾರಿಸಿದಾಗ ಈ ಹಸುಗಳು ನಮ್ಮ ವಾತಾವರಣಕ್ಕೆ ಒಗ್ಗಿಕೊಳ್ಳೋದಿಲ್ಲ, ಇವು ತುಂಬ ಅಂದರೆ ನಮ್ಮ ಕಡೆ ಒಂದು ಸ್ವಲ್ಪ ಶೀತ ವಾತಾವರಣ ಇರೋದ್ರಿಂದ ಇವು ಒಕ್ಕೊಳ್ಳೋದಿಲ್ಲ ಅಂತ ತುಂಬ ಕಡೆ ಕೇಳ್ಪಟ್ಟೆ. ಸೊ ಹಾಗಾಗಿ ಫಸ್ಟು ಒಂದು ಟ್ರಯಲ್ ನೋಡೋಣ ಅಂದ್ಬಿಟ್ಟು ಒಂದು ಹಸುನ ತಗೊಬಂದೆ. ಬಟ್ ಈ ಹಸುನ ತಗೊಬಂದು ಹೆಚ್ಚು ಕಡಿಮೆ ಒಂದು 25ರಿಂದ 30 ದಿನಗಳ ಕಾಲ ಆಯಿತು. ಇದು ಕೂಡ ನಾರ್ಮಲಾಗಿ ಬೇರೆ ಹಸುಗಳ ಥರನೇ ತುಂಬ ಚೆನ್ನಾಗಿ ನಮ್ಮ ಜೊತೆ ಹೊಂದ್ಕೊಳ್ತವೆ. ಈ ವಾತಾವರಣದ ಜೊತೆಯೂ ಕೂಡ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸೊ ಹಾಗೆ ಇದರ ಹಾಲು ಹಾಗೆ ಹಾಲಿನ ಉತ್ಪನ್ನಗಳಿಗೆ ಬೇಡಿಕೆಗೆ ಅನುಗುಣವಾಗಿ ಮುಂದೆ ಯಾವ ರೀತಿ ಇದಕ್ಕೆ ಬೇಡಿಕೆ ಹೆಚ್ಚಾಗುತ್ತೋ ಹೆಚ್ಚಾದಾಗೆ ಮತ್ತೆ ಇನ್ನೊಂದು ಒಂದು ಹಸುನ ಆ್ಯಡ್ ಮಾಡ್ತಾ ಹೋಗೋಣ ಅಂದ್ಕೊಂಡು ಈಗ ಸದ್ಯಕ್ಕೆ ಒಂದು ಹಸು ತೊಗೊಬಂದಿದ್ದೀನಿ. ಈಗ ಈ ಹಸು ಕರು ಹಾಕಿ ಒಂದು 20 ದಿನಗಳು ಕಳೆದಿದೆ. ಸೊ ಇವಾಗ ಇದರಲ್ಲಿ ಬೆಣ್ಣೆ ಮಾಡೋಕ್ಕಾಗ್ತಾಯಿಲ್ಲ. ಇನ್ನೊಂದು ಒಂದು ವಾರ 10 ದಿನಗಳ ಕಳೆದ ತಕ್ಷಣವೇ ಬೆಣ್ಣೆ ಮತ್ತು ತುಪ್ಪ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ ಇದನ್ನು. ಸೊ ಇದೇನು ಅಂತ ಅಂದರೆ ನಮಗೆ ಕರು ಕುಡ್ಕೊಂಡು ಒಂದು 5ರಿಂದ 5.5 ಲೀಟರ್ ನಮಗೆ ಇವಾಗ ಎಟ್ ಪ್ರೆಸೆಂಟ್ ಒನ್ ಟೈಮಿಗೆ ಹಾಲು ಕೊಡ್ತಾಯಿದೆ. ಎರಡು ಟೈಮ್ ಸೇರಿ ಒಂದು 10ರಿಂದ 11 ಲೀಟ್ರ್ ಹಾಲು ಆಗ್ತಾಯಿದೆ. ಸೊ ಈ ಸುತ್ತಮುತ್ತಲಿನ Hassan ಮತ್ತು ಹೊಳೆನರಸೀಪುರ ಸುತ್ತಮುತ್ತಲದವರು ಹಾಗೆ ಬೇರೆ ಕಡೆಗೂ ಬೇಕು ಅಂತ ಅಂದರೆ ನನ್ನ ನಂಬರ್ನ ನಾನು ಡೀಟೇಲ್ಸಲ್ಲಿ ಹಾಕಿರ್ತೀನಿ, ವಾಟ್ಸಪ್ ನಂಬರು. ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಬೆಣ್ಣೆ ಮತ್ತು ತುಪ್ಪಗಳಿಗೋಸ್ಕರ. ಸೊ ಇನ್ನು ಹೊಳೆನರಸೀಪುರ ನಿವಾಸಿಗಳಿಗೆ, ಯಾಕೆಂದರೆ ನನ್ನ ಪ್ಲೇಸಿಂದ ಹೊಳೆನರಸೀಪುರ ಒಂದು 9ರಿಂದ 10 ಕಿಲೋಮೀಟ್ರ್ ಆಗೋದ್ರಿಂದ ನಾನು ಹಾಲನ್ನು ಕೂಡ ಸಪ್ಲೈ ಮಾಡ್ತೀನಿ ಇದನ್ನು. ಸೊ ಬೇಕು ಅಂತಂದರೆ ಯಾರು ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಅಂದರೆ ಬೆಳಗಿನ ಟೈಮಲ್ಲಿ ಮಾತ್ರ ಹಾಲನ್ನ ನಾನು ಸಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ಹಾಲನ್ನು ತುಪ್ಪ ಮತ್ತು ಬೆಣ್ಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬೆಣ್ಣೆ, ತುಪ್ಪ ಮತ್ತು ಹಾಲಿನ ಪ್ರೈಸ್ ಏನು, ಅದು ಎಷ್ಟು ಲೀಟರ್ಗೆ ಎಷ್ಟು, ಮತ್ತು ತುಪ್ಪ ಕೆ ಜಿಗೆ ಎಷ್ಟು, ಬೆಣ್ಣೆ ತುಪ್ಪಗೆಷ್ಟು, ಅದ್ರ ಡೀಟೇಲ್ಸ್ ಎಲ್ಲನೂ ಕೂಡ ನಾನು ನಿಮಗೆ ವಾಟ್ಸಪ್ಪಲ್ಲಿ ತಿಳಿಸ್ತೀನಿ. ಇಂಟ್ರೆಸ್ಟ್ ಇದ್ದವರು ನನಗೆ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ನಿಮಗೆ ಗೊತ್ತಿರೋ ಹಾಗೆ ಸಂಶೋಧನೆ ಹೇಳಿರೋ ಪ್ರಕಾರ ಇದು A2 content ಇರುವಂಥ ಹಾಲನ್ನ ಕೊಡುತ್ತೆ. A2 content ಅಂದರೆ ಬೆಟಾಕೆಸಿನ್ ಪ್ರೋಟೀನ್ ಇರುವಂತಹ ಒಂದು ಹಾಲು. ಈ ಹಾಲು ನಮ್ಮ ದೇಹದಲ್ಲಿ ಬೇರೆ ನಾರ್ಮಲ್ ಹಾಲಿಗೆ ಕಂಪೇರ್ ಮಾಡಿದರೆ ಇದ್ರ ಏನು ಈ ಹಾಲು ತುಂಬ ಜೀರ್ಣಕ್ರಿಯೆ ತುಂಬ ಸರಾಗವಾಗುತ್ತೆ. ಇದು ಮಕ್ಕಳಿಗೆ ತುಂಬಾ ಏನೋ ಅನುಕೂಲವಾಗಿರುವಂಥ ಹಾಲು. ಮತ್ತು ಇದು ನಮ್ಮ ದೇಹದಲ್ಲಿ ಕೆಟ್ಟ ಒಂದು ಕೊಬ್ಬನ್ನು ಕರಗಿಸಿ ಒಳ್ಳೆಯ ಕೊಬ್ಬನ್ನು ನೀಡುವಂಥ ಶಕ್ತಿ ಈ ಹಸುವಿನ ತುಪ್ಪದಲ್ಲಿರುತ್ತೆ. ಹಾಗೆ ಇದು ಪ್ರತಿನಿತ್ಯ ಸೇವಿಸ್ತಾ ಬರೋದ್ರಿಂದ, ಇದರ ತುಪ್ಪವನ್ನು ಪ್ರತಿನಿತ್ಯ ಸೇವಿಸ್ತಾ ಬರೋದ್ರಿಂದ BP sugar ಕೂಡ ವಿತಿನ್ 6 ಮಂತ್ಸಲ್ಲಿ ಕಂಟ್ರೋಲಿಗೆ ಬರುತ್ತೆ ಅಂತ ಸಂಶೋಧನೆ ಹೇಳಿದೆ. ನಾನು ಹೇಳ್ತಾ ಇರೋದಲ್ಲ, ಸಂಶೋಧನೆ ಹೇಳಿರುವಂಥದ್ದು. ಯಾರು ಬೇಕಾದರೂ ಗೂಗಲಲ್ಲಿ ಚೆಕ್ ಮಾಡಿಕೊಂಡು ಅದನ್ನು ಟ್ರೈ ಮಾಡ್ಕೊಬೋದು.
ಹಾಗೆ ಇದೇನು ಅಂತಂದರೆ, ಈಗಿನ ಕಾಲದಲ್ಲಿ ಹೆಣ್ಣುಮಕ್ಕಳು 8-9ನೇ ವಯಸ್ಸಿಗೆಲ್ಲ ಬೇಗನೆ ಮೆಚೂರ್ಡ್ ಆಗ್ತಾಯಿದ್ದಾರೆ. ಅದನ್ನು ತಪ್ಪಿಸ್ಬೇಕು ಅಂತಂದರೆ ಸಣ್ಣ ಹೆಣ್ಣುಮಕ್ಕಳು ಏನಿದ್ದಾರೆ ಸಣ್ಣ ವಯಸ್ಸಿಂದನೂ ಇದರ ಪ್ರಾಡಕ್ಟ್ಗಳನ್ನ ಅಂದರೆ ಬೆಣ್ಣೆ, ತುಪ್ಪ, ಹಾಲನ್ನ ಉಪಯೋಗಿಸೋದ್ರಿಂದ ಆ ಒಂದು ಪ್ರಾಬ್ಲಮ್ಮು ಕೂಡ ಕಂಟ್ರೋಲಿಗೆ ಬರುತ್ತೆ ಅಂತ ಸಂಶೋಧನೆ ಹೇಳಿದೆ. ಹಾಗೆ ವಯಸ್ಸಾದವರಿಗೆ ಮೂಳೆ ಪ್ರಾಬ್ಲಮ್ ಏನಾದರೂ ಇದ್ದರೆ ಮೂಳೆಯನ್ನು ಗಟ್ಟಿ ಮಾಡೋಕ್ಕೂ ಕೂಡ ಈ ಹಾಲು ತುಂಬಾ ಚೆನ್ನಾಗಿದೆ. ಒಟ್ಟಾರೆ ಹೇಳಬೇಕು ಅಂತ ಅಂದರೆ ಇದು ನಮ್ಮ ಆರೋಗ್ಯಕ್ಕೆ ಅಮೃತ ಇದ್ದ ಹಾಗೆ. ಸೊ ನನ್ನ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಾನಿಲ್ಲಿ ಹಾಕಿರ್ತೀನಿ. ನಿಮ್ಮ ಪ್ರೋತ್ಸಾಹ ನನಗೆ ಬೇಕೇ ಬೇಕು. ಸೊ ಹಾಲು, ತುಪ್ಪ ಮತ್ತು ಬೆಣ್ಣೆ, ತುಪ್ಪ ಮತ್ತು ಬೆಣ್ಣೆ ಆಲ್ ಓವರ್ ಕರ್ನಾಟಕ, ಇಂಡಿಯಾ ಅಥವಾ ಹೊರ ದೇಶಗಳಿಗಾದರೂ ಪರವಾಗಿಲ್ಲ, ನಾನು ಕೊರಿಯರ್ ಮಾಡ್ತೀನಿ. ಇದ್ರ ಬಗ್ಗೆ ಡೀಟೇಲ್ಸ್ ಏನಾದ್ರು ಬೇಕು ಅಂತ ಅಂದರೆ ನನ್ನ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಅವೈಲಬಿಲಿಟಿ ಇರ್ತೀನಿ. ಯಾವಾಗಲೂ ಅವೈಲಬಿಲಿಟಿ ಇರ್ತೀನಿ ಅಂತ ಹೇಳೋದಕ್ಕಾಗೋದಿಲ್ಲ. ಸಮ್ಟೈಮ್ಸ್ ನನಗೂ ಕೂಡ ಅಗ್ರಿಕಲ್ಚರ್ ಕೆಲಸ, ಹೈನುಗಾರಿಕೆ ಕೆಲಸ ಇರೋದ್ರಿಂದ ನನ್ನ ಫ್ರೀ ಟೈಮಲ್ಲಿ ನಾನು ನಿಮ್ಮ ಜೊತೆ ಟಚಲ್ಲಿ ಇರ್ತೀನಿ. So please contact in WhatsApp. ಧನ್ಯವಾದಗಳು.